ಉದ್ಯೋಗಗಳು ಸಿಗೋದಿಲ್ಲ. ಅದರಿಂದ ಮಾನ್ಯ ವೀರೇಂದ್ರ ಹೆಗ್ಗಡೆ ಅವರು ಸಹ ಒಂದು ಮಾತನ್ನ ಹೇಳಿದ್ದಾರೆ. ಓಕೆ, ಹಲವಾರು ಪದವಿಗಳನ್ನ ಪಡೆದು ನಾನು ಬೇರೆಯವರ ಲೆಕ್ಕ ಬರೆಯುವ ಬದಲು ನನ್ನ ಸ್ವಂತ ಲೆಕ್ಕ ಬರೆಯುವಂಥದ್ದು ತುಂಬಾ ಉತ್ತಮ. ಅಂದ್ರೆ ಎಲ್ಲರಿಗೂ ಸಹ ಸರ್ಕಾರಿ ಕೆಲಸ ಸಿಗೋದಿಲ್ಲ, ಖಾಸಗಿ ಕೆಲಸಕ್ಕೆ ಹೋದ್ರೆ ಎಲ್ಲರಿಗೂ ಸಹ ಅಲ್ಲಿ ಜೀವನದಲ್ಲಿ ನೆಮ್ಮದಿಯಾಗಿ ಇರೋದಕ್ಕಾಗೋದಿಲ್ಲ. ಈ ಕಾರ್ಪೊರೇಟ್ ಕಂಪ್ನಿಗಳಲ್ಲಿ ಆಗ್ತಾ ಇರುವಂತಹ ದೌರ್ಜನ್ಯಗಳು ತುಂಬಾನೇ ಆಗ್ತಾ ಇದ್ದಾವೆ. ಹೆಣ್ಮಕ್ಳುಗಳ ಮೇಲೆ ಆಗಿರ್ಬೋದು, ಗಂಡು ಮಕ್ಳುಗಳ ಮೇಲೆ ಆಗಿರ್ಬೋದು, ಎಲ್ಲರೂ ಸಹ ಟಾರ್ಗೆಟೆಡ್. ಪ್ರತಿಯೊಬ್ಬರು ಸಹ ಟಾರ್ಗೆಟ್ ಇಲ್ಲದೆ ಇರುವಂತ ಯಾವುದೇ ಕೆಲಸವನ್ನು ಯಾರಾದ್ರೂ ಕೊಡ್ತಾ ಇದಾರಾ? ಎಕ್ಸೆಪ್ಟ್ ಟೀಚಿಂಗ್ ಒಂದನ್ನ ಬಿಟ್ಟು, ಹೌದಲ್ವಾ ಸರ್? ಟೀಚಿಂಗ್ ಅನ್ನ ಬಿಟ್ಟು ಎಲ್ಲವೂ ಸಹ ಟಾರ್ಗೆಟ್ ಓರಿಯೆಂಟೆಡ್ ಆಗಿ ಕೊಡ್ತಾ ಇದ್ದಾರೆ. ಓಕೆ, ಅಂದ್ರೆ ಆ ಟಾರ್ಗೆಟ್ ಅನ್ನ ಬಿಟ್ಟು ನಾವು ಸ್ವಂತ ಉದ್ಯೋಗವನ್ನ ಮಾಡಿದ್ರೆ ಖಂಡಿತವಾಗ್ಲೂ ಸಹ ಒಂದು ಬದುಕಿದೆ. ಅದಕ್ಕೆ ಒಂದು ಸಣ್ಣ ಎಕ್ಸಾಂಪಲ್ ಅನ್ನ ಹೇಳ್ಬಿಟ್ಟು ನಾನು ನನ್ನ ಆ, ಇದನ್ನ ಸ್ಟಾರ್ಟ್ ಮಾಡ್ತೀನಿ. ನನ್ನ ಹತ್ರ ಹೋದ ವರ್ಷ ಹದಿನೆಂಟು ವರ್ಷ ತುಂಬಿದಂತ ಒಬ್ರು ಹುಡುಗಿ ಹೆಣ್ಮಕ್ಳು ಬಂದು ಬ್ಯೂಟಿ ಪಾರ್ಲರ್ ತರಬೇತಿಯನ್ನ ಆ, ಕಲಿಯೋದಕ್ಕೆ, ನನಗೆ ಬ್ಯೂಟಿ ಪಾರ್ಲರ್ ಟ್ರೈನಿಂಗ್ ಬೇಕು ಸರ್, ನನಗೆ ಕೊಡಿ ಅಂತ. ಆ ಹುಡುಗಿ ಹದಿನೆಂಟು ವರ್ಷದೊಳಗಿದ್ರಿಂದ ನಾನು ಹದಿನೆಂಟು ವರ್ಷ ಆಕ್ಚುಲಿ ಎಲಿ ಎಲಿಜಬಲ್, ಟ್ರೈನಿಂಗ್ ಅನ್ನ ಪಡ್ಕೊಳ್ಳೋದಕ್ಕೆ ಎಲಿಜಬಲ್. ಆದ್ರೆ ನಾವು ಒಂದ್ ತರಬೇತಿ ತಗೊಳ್ಳುವಂಥದ್ದು ಮೂವತ್ತೈದು ಸೀಟ್ ಮಾತ್ರ. ಆಲ್ರೆಡಿ ಸೀಟ್ ಫಿಲ್ ಆಗಿದೆ, ಸೀಟ್ ಕೊಡೋದಕ್ಕೆ ಆಗ್ತಾ ಇಲ್ಲ. ಆ ನಮಗೆ ಇದೇ ಅರಸೀಕೆರೆ ಎಂ ಎಲ್ ಎ ಇಂದ ತುಂಬಾ ಇನ್ಫ್ಲೂಯೆನ್ಸ್ ಬರ್ತಾ ಇತ್ತು, ಯಾವ್ದೋ ಒಂದು ಅವ್ರ ಕ್ಯಾಂಡಿಡೇಟ್ಗೆ ಒಂದು ಸೀಟ್ ಬೇಕು ಅಂತ ಹೇಳ್ಬಿಟ್ಟು. ಆದ್ರೆ ಅಲ್ಲಿ ಸೀಟ್ ಒಂದು ಸಹ ಇತ್ತಿಲ್ಲ. ಯಾಕೆ ಅಂತಂದ್ರೆ ಅವರಿಗೆ ಎಂಟ್ರೆನ್ಸ್ ಎಕ್ಸಾಮ್ ಅನ್ನ ಮಾಡಿ ನಾವು ಸೆಲೆಕ್ಷನ್ ಅನ್ನ ಮಾಡ್ಬಿಟ್ಟಿದ್ವು. ಮೂವತ್ತೈದು ಸೀಟ್ಗಳು ಸಹ ನಾವು ಸೆಲೆಕ್ಷನ್ ಮಾಡಿ ಆಗಿತ್ತು, ಅವ್ರಿಗೆ ರೈಟಿಂಗ್ ಕೊಟ್ಟಾಗಿತ್ತು. ಆ ಹುಡುಗಿಯ ದೃಷ್ಟಿಗೆ ಅವತ್ತು ಇನ್ನೊಂದು ಯಾವ್ದೋ ಹುಡುಗಿ ಅವ್ರ ಮನೆಯಲ್ಲಿ ಯಾರೋ ತೀರೋದ್ರು ಅಂತ ಹೇಳ್ಬಿಟ್ಟು ಒಬ್ಳು ಆಬ್ಸೆಂಟ್ ಆಗಿತ್ತು. ಪಾಪ ಹುಡುಗಿ ಇಂಟ್ರೆಸ್ಟೆಡ್ಗೆ ನಾವು ಲಾಸ್ಟ್ ಫೈನಲಿ ಹುಡುಗಿ ಸಂಜೆವರೆಗೂ ವೆಯ್ಟ್ ಮಾಡಿದ್ದಾಳೆ, ಬಾಗ್ಲಲ್ಲೇ ಕುಳಿತುಕೊಂಡು ನನಗೆ ಸೀಟ್ ಬೇಕು ಬ್ಯೂಟಿ ಪಾರ್ಲರ್ಗೆ ಅಂತ ಹೇಳ್ಬಿಟ್ಟು. ಸಂಜೆ ಫೈನಲಿ ಹುಡುಗಿಗೆ ಐದೂವರೆನಲ್ಲಿ ನಾನು ಆಫೀಸಿಂದ ಹೊರಗಡೆ ಹೋಗ್ಬೇಕಾದ್ರೆ ಆ ಹುಡುಗಿಗೆ ಕರೆದ್ಬಿಟ್ಟು ಆಗಿತ್ತು. ಮತ್ತೆ ಅವಳಿಗೆ ಇನ್ನೊಬ್ಳು ಚಿಕ್ಕ ತಂಗಿ ಇದ್ದು ಅವಳನ್ನ ಓದಿಸ್ಬೇಕಾಗಿತ್ತು. ಅದರಿಂದ ಲಾಸ್ಟಿಗೆ ಫೈನಲಿ ಆ ಹುಡುಗಿ ಯಾವ ರೀತಿ ತನ್ನ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಿದ್ಲು ಅಂತ ಅಂದ್ರೆ, ಹೊರಗಡೆ ಮದುವೆ ಮೇಕಪ್ ಗಳಿಗೆ ಆರ್ಡರ್ಗಳು ಬರ್ತಾವಲ್ಲ, ನಮ್ಮ ಹತ್ರ ಹಳೆ ಸ್ಟೂಡೆಂಟ್ಸ್ ಗಳಿರ್ತಾರೆ. ಹಳೆ ಸ್ಟೂಡೆಂಟ್ಸ್ ಗಳ ನಂಬರ್ಗಳನ್ನ ತಗೊಂಡು ನಮ್ಮ ಹತ್ರ ಹಳೆ ಸ್ಟೂಡೆಂಟ್ಸ್ ಗಳ ನಂಬರ್ಗಳನ್ನ ತಗೊಂಡು ಅವ್ರ ಜೊತೆ ಈವೆಂಟ್ಗಳಿಗೆ ಹೋದ್ರು, ಮದುವೆಯ ಪ್ರೋಗ್ರಾಮ್ಗಳಿಗೆ ಹೋಗೋದು, ಆರ್ಡರ್ಗಳಿಗೆ ಹೋಗೋದು. ಒಂದ್ ದಿವಸ ಆರ್ಡರ್ಗೆ ಹೋಯ್ತು ಅವಳು ಅಂತ ಅಂದ್ರೆ ಒಂದೂವರೆಯಿಂದ ಎರಡ್ ಸಾವಿರ ರೂಪಾಯಿ ಹಣವನ್ನ ಅವಳಿಗೆ ಕೊಡ್ತಾರೆ. ಒಂದು ಆರ್ಡರ್ಗಳನ್ನ ಹೋಗೋದು ಶುರು ಮಾಡಿದ್ಲು. ಅದೇ ರೀತಿಯಾಗಿ ಆರ್ಡರ್ಗಳನ್ನ ಇವಳೇ ಹುಡುಕೊಂಡು ಹೋಗೋದಕ್ಕೆ ಶುರು ಮಾಡಿದ್ಲು.